ಮಕ್ಕಳನ್ನ ಬೆಳೆಸುವುದು ಒಂದು ಕಲೆ ಎಂದು ದೊಡ್ಡವರು ಹೇಳುತ್ತಾರೆ. ಬಹುಶಃ ಎಲ್ಲ ಪೋಷಕರಿಗೂ ಈ ಅನುಭವ ಆಗಿಯೇ ಇರುತ್ತದೆ. ತುಂಟ ಮಕ್ಕಳಿರಬಹುದು, ಹಠಮಾರಿ ಮಕ್ಕಳಿರಬಹುದು, ಮೌನವಾಗಿರುವಂತಹ ಮಕ್ಕಳಾಗಿರಬಹುದು, ಮುದ್ದು ಮಕ್ಕಳಾಗಿರ್ಬಹುದು, ಯಾವುದೇ ಮಕ್ಕಳಿದ್ದರೂ ಅವರನ್ನ ಸಮರ್ಪಕವಾಗಿ ಬೆಳೆಸುವುದು ಕೂಡ ಒಂದು ಕಲೆನೇ. ಪೋಷಕರಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕೆಲ ಅಂಶಗಳು ಇವೆ. ಚಂಡೆ ಇಡುವ ಮಕ್ಕಳಿಗೆ ಚಡಿ ಏಟು, ತುಂಟ ಮಕ್ಕಳಿಗೆ ಗದರಿಕೆ, ಏನೇ ಮಾಡಿದರೂ ಬೈಗುಳ, ಗುದ್ದು ಇಂಥದ್ದೇ ತಂತ್ರ. ಮಕ್ಕಳನ್ನ ಸಂಭಾಳಿಸಲು ಆಗದ ಸಂದರ್ಭದಲ್ಲಿ ಪೋಷಕರು ಬಳಸುವ ಅಸ್ತ್ರ ಎಂದರೆ ಅದು ಏಟು. ಇನ್ನು ಮಕ್ಕಳು ದೊಡ್ಡವರಾಗುತ್ತಾ ಆಗುತ್ತಾ ಅವರ ಕನಸು ಚಿಗುರೊಡೆಯತೊಡಗುತ್ತದೆ. ಆಸೆ ಆಕಾಂಕ್ಷೆಗಳು ಹೆಚ್ಚುತ್ತಾ ಹೋಗುತ್ತದೆ. ಕೆಲವೇ ವರ್ಷಗಳಲ್ಲಿ ಈ ಮಕ್ಕಳು ದೊಡ್ಡವರಾಗಿ ಸಂಪಾದನೆಯನ್ನು ಮಾಡುತ್ತಾರೆ. ಈ ಹಂತದಲ್ಲಿ ಮಕ್ಕಳನ್ನ ಬೆಳೆಸುವುದು ಹೇಗೆ? ಇದು ಮಕ್ಕಳ ಜೀವನದ ಪ್ರಮುಖ ಹಂತವಾಗಿರುತ್ತದೆ. ಅವರ ಎಲ್ಲಾ ಕನಸುಗಳಿಗೂ ಬುನಾದಿ ಸಿಗುವ ವಯಸ್ಸು ಅದು. ಅವರ ಭವಿಷ್ಯದ ನೆಲೆ ಯಾವುದೆಂದು ನಿರ್ಧಾರವಾಗುವ ಹಂತ ಅದು. ಆಟ ಪಾಠ ಆಡಿಕೊಂಡು ಎಂಟು ಹತ್ತು ವರ್ಷಗಳನ್ನ ದಾಟಿದ ಮಕ್ಕಳಿಗೆ ಮುಂದಿನ ದಾರಿ ತೋರಿಸಬೇಕಾದದ್ದು ಪೋಷಕರ ಕರ್ತವ್ಯ. ದೇಶದಲ್ಲಿ ಎಲ್ಲರೂ ಉದ್ಯೋಗ ಬೇಟೆಗೆ ಇಳಿಯುತ್ತಾರೆ ಹೊರತು ಸ್ವಂತ ಉದ್ಯೋಗ ಮಾಡಿ ಹತ್ತಾರು ಜನರಿಗೆ ಕೆಲಸ ಕೊಡುವ ಆಲೋಚನೆಯನ್ನ ಮಾಡುವವರು ಬಹಳ ವಿರಳ. ಈ ನಿಟ್ಟಿನಲ್ಲಿ ಮಕ್ಕಳನ್ನ ಬೆಳೆಸುವ ಅಗತ್ಯತೆ ಇದೆ. ನಿಮ್ಮ ಮಗು ಬಿಸ್ನೆಸ್ ಮ್ಯಾನ್ ಆಗಬೇಕೆಂದೇ ಅಲ್ಲ, ಒಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ ರೂಪುಗೊಳ್ಳುವತ್ತ ನಾವು ಗಮನ ಕೊಡುವುದು ಅತಿ ಅಗತ್ಯ. ಮಕ್ಕಳ ವಿಚಾರದಲ್ಲಿ ಪೋಷಕರು ಯಾವ ರೀತಿ ನಡೆದುಕೊಳ್ಳಬೇಕೆಂದು ಹೇಳುವ ಹಲವಾರು ಸಂಗತಿಗಳಿವೆ. ಅದರಲ್ಲಿ ಒಂದಷ್ಟು ಅಂಶಗಳನ್ನ ನಾವು ಬಹಳ ಮುಖ್ಯವಾಗಿ ಅರಿತುಕೊಳ್ಳಬೇಕಾಗಿದೆ. ಇವು ಮಕ್ಕಳ ವ್ಯಕ್ತಿತ್ವವನ್ನ ರೂಪಿಸುವ ಅಂಶಗಳು. ಹೀಗಾಗಿ ಇವುಗಳನ್ನ ನಾವು ಗಮನದಲ್ಲಿ ಇಟ್ಟುಕೊಂಡು ಪೋಷಕರು ಮಕ್ಕಳನ್ನ ಬೆಳೆಸುವುದರಿಂದ ಮಕ್ಕಳು ಕೂಡ ಉತ್ತಮ ಪ್ರಜೆಯಾಗಬಲ್ಲರು. ಹಾಗಾಗಿ ಅವುಗಳಲ್ಲಿ ಈ ನಾಲ್ಕು ಅಂಶಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇವೆ. ಹಾಗಿದ್ರೆ ಆ ಅಂಶಗಳನ್ನ ಈಗ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವು ಇದೇ ಮೊದಲು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಚಾನೆಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಮಕ್ಕಳ ವಿಚಾರದಲ್ಲಿ ಪೋಷಕರು ಯಾವ ರೀತಿ ನಡೆದುಕೊಳ್ಳಬೇಕೆಂದು ಹೇಳುವ ಅಂಶಗಳಲ್ಲಿ ಮೊದಲನೆಯದು ಓದೇ ಎಲ್ಲ ಅಲ್ಲ ಅನ್ನುವ ಅಂಶ. ಹೌದು, ಇವತ್ತು ಉದ್ಯೋಗ ಎಂಬುದು ಒಂದು ಹುಚ್ಚು ಕುದುರೆಯ ಓಟದಂತೆ ಆಗಿದೆ. ಓದು ಓದು, ಆ ಡಿಗ್ರಿ ಈ ಡಿಗ್ರಿ ಎಂದು ಬೆನ್ನು ಬೀಳುತ್ತೇವೆ. ಯಾರದೋ ಒತ್ತಡಕ್ಕೆ ಮಾತಿಗೆ ಕಟ್ಟು ಬಿದ್ದು ಹುಚ್ಚುಚ್ಚಾಗಿ ಓದುತ್ತೇವೆ. ಅಪ್ಪನ ಇಂಜಿನಿಯರಿಂಗ್ ಡಾಕ್ಟರ್ ಆಗುವ ಕನಸಿಗೆ ನಾವೇ ಸಿಲುಕಿ ಒದ್ದಾಡುತ್ತೇವೆ. ನಮ್ಮ ಈ ಹುಚ್ಚುತನವನ್ನ ನಮ್ಮ ಮಕ್ಕಳ ಮೇಲೂ ವರ್ಗಾಯಿಸಲು ನೋಡುತ್ತೇವೆ. ಇದು ಎಷ್ಟು ಸರಿ? ಇನ್ನೂ ಕೆಲವೊಂದು ಸರಿ ಓದನ್ನ ಅರ್ಧಕ್ಕೆ ಬಿಟ್ಟಂತ ಕೆಲವರು ತಕ್ಕ ಮಟ್ಟಿಗೆ ಜೀವನವನ್ನ ನಡೆಸುತ್ತಿರುವುದನ್ನು ನೋಡಿರುತ್ತೇವೆ. ಹಾಗೆ ಏನು ಓದಿಲ್ಲದೆ ಇದ್ದವರು ಕೂಡ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿ ಹೊರಹೊಮ್ಮಿರುವುದನ್ನ ಕೂಡ ನಾವು ನೋಡಿದ್ದೇವೆ. ಹಾಗೆಂದ ಮಾತ್ರಕ್ಕೆ ಓದು ಅಗತ್ಯ ಅಲ್ಲ ಅನ್ನುವುದು ವಿಷಯವಲ್ಲ. ಬದಲಿಗೆ ಮಕ್ಕಳಿಗೆ ಓದಿನ ಜೊತೆಯಲ್ಲಿ ಅವರ ಆಸೆ ಆಕಾಂಕ್ಷೆಗಳಿಗೂ ಬೆಲೆ ಕೊಡುವುದು ಅಷ್ಟೇ ಮುಖ್ಯ. ಇಂದಿನ ಕಾಲದ ಮಕ್ಕಳಲ್ಲಿ ನಾವು ಹಲವಾರು ಬಾರಿ ಹಲವಾರು ಕಡೆ ನೋಡಿರುತ್ತೇವೆ, ಕೇಳಿರುತ್ತೇವೆ. ಚಿಕ್ಕ ಚಿಕ್ಕ ವಿಷಯಗಳಿಗೂ ಕೂಡ ಆತ್ಮಹತ್ಯೆಯ ಮೊರೆ ಹೋಗುವ ಎಷ್ಟೋ ಮಕ್ಕಳನ್ನ ನಾವು ನೋಡಿರುತ್ತೇವೆ. ಇಂದಿನ ದಿನಗಳು ಕೂಡ ಅಷ್ಟೇ ಸೂಕ್ಷ್ಮವಾಗಿ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮವನ್ನ ಬೀರುತ್ತಾ ಇದೆ. ಹಾಗಾಗಿ ನಾವು ಕೂಡ ಅಷ್ಟೇ ಜಾಗ್ರತೆಯಿಂದ ಮಕ್ಕಳನ್ನ ನಿಭಾಯಿಸುವುದು ಅತ್ಯಗತ್ಯ. ನಿಮ್ಮ ಮಗುವಿಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅದೇ ಕ್ಷೇತ್ರದಲ್ಲಿ ಮುಂದುವರಿಯಲು ಬಿಡಿ. ನಿಮ್ಮ ಜೀವನದಲ್ಲಿ ನೀವು ಎದುರಿಸಿದ ಕಹಿ ಕ್ಷಣಗಳನ್ನ ನಮ್ಮ ಮಗು ಅನುಭವಿಸಬಾರದು ಅನ್ನುವ ಯೋಚನೆಗಳನ್ನ ಮೊದಲು ಬಿಡಬೇಕು. ನಿಮ್ಮ ಮಗುವಿಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅದೇ ಕ್ಷೇತ್ರದಲ್ಲಿ ಮುಂದುವರಿಯಲು ಬಿಡಿ. ಇಚ್ಛೆಪಟ್ಟು ನಡೆದ ಹಾದಿಯಲ್ಲಿ ಸಾಧಿಸುವುದು ಹೆಚ್ಚು. ಸಂಪಾದನೆಯ ಅವಕಾಶ, ನೆಮ್ಮದಿ ಇವೆಲ್ಲವೂ ಅಡಕವಾಗಿರುತ್ತದೆ. ಇನ್ನು ಎರಡನೇದಾಗಿ, ಮಕ್ಕಳಲ್ಲಿ ಇರುವಂತಹ ಉತ್ಸಾಹವನ್ನ ಕುಗ್ಗಿಸಬಾರದು. ಪ್ರತಿಯೊಂದು ಮಗುವಿಗೂ ಯಾವುದಾದರೂ ಒಂದು ಪಠ್ಯೇತರ ಚಟುವಟಿಕೆಗಳಲ್ಲಿ ಆಸಕ್ತಿ ಇದ್ದೇ ಇರುತ್ತದೆ. ಕ್ರಿಕೆಟ್ ಆಟ ಅಂದರೆ ಕೆಲವರಿಗೆ ಬಹಳ ಪ್ರಿಯ. ಇನ್ನು ಕೆಲವು ಮಕ್ಕಳಿಗೆ ಚೆಸ್, ಕೇರಂ ಆಟದ ಹುಚ್ಚು ಇರಬಹುದು. ಕೆಲವು ಮಕ್ಕಳಿಗೆ ವಿಡಿಯೋ ಗೇಮ್ನಲ್ಲಿ ಆಸಕ್ತಿ ಇರಬಹುದು. ಇನ್ನು ಕೆಲವು ಮಕ್ಕಳು ನಿಸರ್ಗ ಪ್ರೇಮಿಗಳಾಗಿರಬಹುದು, ಕಾಡುಗಳನ್ನ ಸುತ್ತಲೂ ಇಚ್ಛಿಸಬಹುದು. ಹಾಗಂತ ಇವರು ನ್ಯಾಷನಲ್ ಜಿಯೋಗ್ರಫಿಕ್ ಚಾನೆಲ್ನ ಕಾರ್ಯಕ್ರಮ ಕೊಡುತ್ತಾರೆ ಎಂದಲ್ಲ. ಕ್ರಿಕೆಟ್ ಬ್ಯಾಟ್ ಹಿಡಿಯುವ ಮಕ್ಕಳೆಲ್ಲ ವಿರಾಟ್ ಕೊಹ್ಲಿಯೇ ಆಗಬೇಕು ಎಂದು ಏನಿಲ್ಲ, ಅಥವಾ ರಣಜಿ ಟೀಮ್ಗಾದರೂ ಆಡ್ಲಿ ಎಂದು ನಿರೀಕ್ಷೆಯೂ ಇಲ್ಲ. ಈ ಮಕ್ಕಳು ಓದಿ ದೊಡ್ಡವರಾದ ಮೇಲೆ ಮಾಡುವ ಕೆಲಸಕ್ಕೂ ಚಿಕ್ಕಂದಿನಲ್ಲಿ ಅವರಿಗಿದ್ದ ಹವ್ಯಾಸಕ್ಕೂ ಕೆಲವೊಮ್ಮೆ ಸಂಬಂಧವೇ ಇರುವುದಿಲ್ಲ. ಆದರೆ ಪಠ್ಯೇತರ ಚಟುವಟಿಕೆ ಎಂಬುದು ಮಕ್ಕಳ ವ್ಯಕ್ತಿತ್ವ ರೂಪಿಸುವ ಒಂದು ಮಾಧ್ಯಮ ಎಂಬುದನ್ನು ನಾವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಕ್ರಿಕೆಟ್ ಆಟದಿಂದ ಮಕ್ಕಳು ಅದೆಷ್ಟೋ ಪಾಠವನ್ನು ಕೂಡ ಕಲಿಯಬಹುದು. ನಾಯಕತ್ವದ ಗುಣ ಆಗಿರಬಹುದು, ಸಾಂಘಿಕ ವರ್ತನೆ ಆಗಿರಬಹುದು, ತಂಡಕ್ಕಾಗಿ ಆಡುವ ಸ್ವಭಾವವೂ ಆಗಿರಬಹುದು, ದೈಹಿಕ ಕ್ಷಮತೆ ಆಗಿರಬಹುದು, ಆರೋಗ್ಯ, ಇವೆಲ್ಲವೂ ಕ್ರೀಡೆಯಿಂದಲೂ ಸಿಗುತ್ತದೆ ಅಥವಾ ಕ್ರೀಡೆಗಳು ಮಕ್ಕಳ ಕ್ರಿಯಾಶೀಲತೆಗೆ ಪೂರಕವಾಗಿ ನೆರವಾಗುತ್ತದೆ. ಇಂದಿನ ಮಕ್ಕಳು ಹೆಚ್ಚಾಗಿ ಮೊಬೈಲ್ ಮೇಲೆ ಅವಲಂಬಿತರಾಗಿರುವುದನ್ನ ನಾವು ಗಮನಿಸಿಯೇ ಇರುತ್ತೇವೆ. ಹಾಗಾಗಿ ಮಕ್ಕಳನ್ನ ಕ್ರೀಡೆಗಳಲ್ಲೂ ಕೂಡ ತೊಡಗಿಸುವುದು ಅತ್ಯಗತ್ಯ. ಇಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಕ್ರೀಡೆಗಳಲ್ಲಿ ಆಸಕ್ತಿ ಇದ್ದಾಗ ಪೋಷಕರು ಅದಕ್ಕೆ ಅಡ್ಡ ಕೈ ಹಾಕುವುದು ಸರಿಯಲ್ಲ. ಮೂರನೆಯದಾಗಿ, ಮಕ್ಕಳಿಗೆ ಹಣದ ಬೆಲೆಯನ್ನ ಕಲಿಸುವುದು. ಮಕ್ಕಳ ವಿಚಾರದಲ್ಲಿ ಪೋಷಕರು ಮಾಡುವ ದೊಡ್ಡ ತಪ್ಪಂದರೆ ಹಣದ ಮೌಲ್ಯ ತಿಳಿಸಿಕೊಡದೆ ಇರುವುದು. ಮಕ್ಕಳು ಹಠ ಮಾಡುತ್ತಾರೆಂದು ಅಥವಾ ಅವರ ಮೇಲಿನ ಅದಮ್ಯ ಪ್ರೀತಿಯಿಂದಾಗಿನೋ ಅಥವಾ ಈಗೆಲ್ಲ ಮನೆಗೆ ಒಬ್ಬರೇ ಮಕ್ಕಳು ಇರುತ್ತಾರೆ, ಒಂದೇ ಮಗು ಅಂತನೋ ಅತಿಯಾದ ಪ್ರೀತಿಯಿಂದಲೂ ಮಕ್ಕಳು ಏನೇ ಕೇಳಿದರೂ ಎಷ್ಟೇ ಹಣವಾದರೂ ಖರೀದಿಸಿ ಕೊಟ್ಟು ಬಿಡುತ್ತಾರೆ. ಇದು ಶುದ್ಧ ತಪ್ಪು. ಮಕ್ಕಳಿಗೆ ಹಣದ ಮೌಲ್ಯವೇ ತಿಳಿಯದಂತಾಗುತ್ತದೆ. ಹಣದ ಮೌಲ್ಯ ತಿಳಿಯದಂತಾಗುತ್ತದೆ. ಶಿಸ್ತು ಕೂಡ ಮೈಗೂಡುವುದಿಲ್ಲ. ದೊಡ್ಡವರಾದ ಮೇಲೆ ಆ ಮಕ್ಕಳು ಸಂಪಾದನೆ ಮಾಡಿದ ಹಣವನ್ನೆಲ್ಲ ನೀರಿನಲ್ಲಿ ಹೋಮ ಮಾಡಿದಂತೆ ನಶಿಸಿ ಹೋಗುತ್ತದೆ. ಹೀಗಾಗಿ ನೀವು ಎಳೆಯ ವಯಸ್ಸಿನಲ್ಲಿಯೇ ಮಕ್ಕಳಲ್ಲಿ ಹಣದ ಮೌಲ್ಯವನ್ನ ತಿಳಿಸಿಕೊಡುವ ಕೆಲಸವನ್ನ ಮಾಡಬೇಕು. ಹಣಕ್ಕಾಗಿ ಕಷ್ಟಪಡಬೇಕು ಎಂಬುದನ್ನ ಮಕ್ಕಳು ಕಲಿಯಬೇಕು. ಉದಾಹರಣೆಗೆ, ಮಗು ಒಂದು ಸಾವಿರ ರೂಪಾಯಿ ಮೌಲ್ಯದ ವಸ್ತುವನ್ನ ಕೇಳಿತೆಂದರೆ ಆ ಹಣ ಸಂಪಾದನೆಗೆ ಇಂತಿಷ್ಟು ಕೆಲಸ ಮಾಡಬೇಕೆಂದು ನೀವು ನಿಗದಿಯನ್ನ ಮಾಡಬಹುದು. ಈ ಕೆಲಸ ಪರಿಪೂರ್ಣವಾಗಿ ಮಾಡಿ ಮುಗಿಸಿದರೆ ಆ ಒಂದು ಸಾವಿರ ರೂಪಾಯಿಯನ್ನ ಕೊಡುತ್ತೇವೆಂದು ನೀವು ಹೇಳಬೇಕು. ಮನೆಯಲ್ಲೇ ಆಗಿರಬಹುದು, ಅವರ ಆಟಿಕೆಗಳನ್ನ ಸರಿಪಡಿಸುವುದಾಗಿರಬಹುದು, ಮನೆಯ ಕೆಲಸದಲ್ಲಿ ತೊಡಗಿಸಿಕೊಳ್ಳುವುದಾಗಿರಬಹುದು, ಅಥವಾ ನೀವು ಮಾಡುವಂತಹ ಕೆಲಸಗಳಲ್ಲಿ ನಿಮ್ಮ ಜೊತೆ ಕೈಗೂಡಿಸುವಂತದ್ದಾಗಿರ್ಬೋದು, ಮನೆಯ ಸ್ವಚ್ಛತೆಯಲ್ಲಿ ಕೈಗೂಡಿಸುವಂತದ್ದಾಗಿರ್ಬೋದು. ಇಂತಹ ಒಂದಷ್ಟು ಕೆಲಸಗಳನ್ನ ಮಕ್ಕಳಿಗೆ ಕೊಡಬೇಕು. ಆಗ ಮಕ್ಕಳಿಗೆ ಹಣವನ್ನ ಸಂಪಾದಿಸಲು ನಾವೆಷ್ಟೊಂದು ಕಷ್ಟ ಪಡಬೇಕು ಎನ್ನುವುದು ಕೂಡ ಅರ್ಥವಾಗುತ್ತದೆ. ಹೀಗೆ ಮಾಡುವುದರಿಂದ ಮಕ್ಕಳು ವ್ಯರ್ಥ ಖರ್ಚನ್ನು ಕೂಡ ನಿಲ್ಲಿಸುತ್ತಾರೆ.
ಹೇಗೆ ಪೋಷಕರು ದೊಡ್ಡವರಾಗಿ ದುಡಿಯಲು ಪ್ರಾರಂಭಿಸಿದಾಗ ಪ್ರತಿಯೊಂದು ವಿಷಯಕ್ಕೂ ಅಳದು ತೂಗಿ ಲೆಕ್ಕ ಹಾಕಿ ಖರ್ಚು ಮಾಡುತ್ತಾರೋ, ಹಾಗೆಯೇ ಮಕ್ಕಳಲ್ಲೂ ಕೂಡ ನಾವು ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡಿಸಿದಾಗ ಅವರಿಗೆ ಹಣದ ಬೆಲೆ ಗೊತ್ತಾಗುವುದರ ಜೊತೆಗೆ ಮುಂದಿನ ಅವರ ಭವಿಷ್ಯ ಸದೃಢವಾಗಲು ಕೂಡ ಇದೊಂದು ಬುನಾದಿಯಾಗಬಹುದು. ಎಷ್ಟೋ ಜನ ಮಧ್ಯಮ ವರ್ಗದ ಮಕ್ಕಳು ಮತ್ತು ಬಡ ಕುಟುಂಬದ ಮಕ್ಕಳು ಸ್ಟೂಡೆಂಟ್ ಲೋನ್ ಅಥವಾ ವಿದ್ಯಾಭ್ಯಾಸಕ್ಕೆ ಸಾಲವನ್ನ ಪಡೆದು ಓದಲು ಪ್ರಾರಂಭಿಸಿರುತ್ತಾರೆ. ಓದಿನ ಜೊತೆ ಜೊತೆಗೆ ಹಣವನ್ನ ಸಂಪಾದಿಸಿ ಆ ಸಾಲವನ್ನ ತೀರಿಸಲು ಸಣ್ಣ ಪುಟ್ಟ ಕೆಲಸಗಳನ್ನು ಕೂಡ ಮಾಡುತ್ತಾರೆ. ಆಗ ಆ ಮಕ್ಕಳಿಗೆ ಹಣದ ಬೆಲೆ ತಿಳಿದಿರುವುದರಿಂದ ಶಾಲೆ ಕಾಲೇಜುಗಳಲ್ಲಿ ಕ್ಲಾಸುಗಳನ್ನ ಗಂಭೀರವಾಗಿ ಪರಿಗಣಿಸಿ ಓದಿನಲ್ಲಿ ಇನ್ನೂ ಹೆಚ್ಚು ಆಸಕ್ತಿಯೂ ಕೂಡ ಬೆಳೆಯುತ್ತದೆ. ಹೀಗಾಗಿ ಮಕ್ಕಳಿಗೆ ಹಣದ ಬೆಲೆಯನ್ನ ಕಲಿಸಿಕೊಡುವುದು ಅತಿ ಮುಖ್ಯ. ಇನ್ನು ನಾಲ್ಕನೇದಾಗಿ, ನಿಮ್ಮ ಆಯ್ಕೆ ಮಕ್ಕಳದ್ದಾಗದಿರಲಿ. ನಮಗೆ ಮಕ್ಕಳೆಂದರೆ ವಿಪರೀತ ಕಾಳಜಿ. ಅವರ ಒಂದೊಂದು ಸಣ್ಣ ಪುಟ್ಟ ನಡೆಯನ್ನು ನಾವು ವಿಮರ್ಶಿಸುತ್ತೇವೆ, ಪ್ರತಿಯೊಂದಕ್ಕೂ ತಿಳುವಳಿಕೆ ನೀಡುತ್ತೇವೆ, ಮಾರ್ಗದರ್ಶನವನ್ನು ಕೊಡುತ್ತೇವೆ. ನೀನು ಆ ಕೆಲಸವನ್ನ ಮಾಡಬೇಡ, ಇಲ್ಲಿಗೆ ಹೋಗಬೇಡ ಎಂದು ನಮ್ಮ ಅನುಭವದ ಪಾಠವನ್ನ ಅವರಿಗೆ ಹೇಳಲು ಪ್ರಯತ್ನಿಸುತ್ತೇವೆ. ಹಾಗೆಯೇ ನಮಗೆ ಅನುಭವ ಇರಬಹುದು, ಆದರೆ ಮಕ್ಕಳಲ್ಲಿ ಕುತೂಹಲ ಹೆಚ್ಚು. ನಾವು ಯಾವುದನ್ನ ಮಾಡಬೇಡ, ನೋಡಬೇಡ ಅನ್ನುತ್ತೇವೆಯೋ ಅಲ್ಲಿ ಅವರಿಗೆ ಕುತೂಹಲ ಇನ್ನೂ ಹೆಚ್ಚಾಗುತ್ತದೆ. ಹಾಗಾಗಿ ಅವರ ಕುತೂಹಲಗಳನ್ನ ನಾವು ಹೊಸಕಿ ಹಾಕುವ ಬದಲು ಕುತೂಹಲದ ಜೊತೆಗೆ ಮಕ್ಕಳಿಗೆ ಜವಾಬ್ದಾರಿಯನ್ನ ಕಲಿಸಿಕೊಡಬೇಕು. ಉದಾಹರಣೆಗೆ, ಒಂದು ಪುಟ್ಟ ಮಗು ಬೆಂಕಿಯನ್ನ ಮುಟ್ಟಲು ಯತ್ನಿಸಿದರೆ ಆ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಮಗುವನ್ನ ಬೆಂಕಿಯ ಹತ್ತರ ಹೋಗದಂತೆ ಗದರಿಸುತ್ತೇವೆ. ಅದನ್ನ ಮಾಡುವ ಬದಲು ಮಗುವಿಗೆ ಬೆಂಕಿಯ ಬಿಸಿ ಏನೆಂದು ಅನುಭವವಾಗಬೇಕು. ಅಂದರೆ ಸುಡಲು ಬಿಡಬೇಕು ಎಂದಲ್ಲ, ಬೆಂಕಿ ಸುಡುತ್ತದೆ ಎಂದು ಮಗುವಿಗೆ ತಿಳಿ ಹೇಳಬೇಕು. ಹಾಗೆಯೇ ಮಗು ದೊಡ್ಡದಾದ ಮೇಲೆ ಯಾವುದಾದರೂ ಚಟುವಟಿಕೆಯಲ್ಲಿ ಆಸಕ್ತಿಯನ್ನ ತೋರುತ್ತದೆ. ನಾವು ಅದೆಲ್ಲ ಬೇಡ, ಟೈಮ್ ವೇಸ್ಟ್ ಎಂದು ಹೇಳಿ ಸುಮ್ಮನಾಗಿಸುವ ಬದಲು ಆ ಚಟುವಟಿಕೆಗಳಿಂದ ಏನು ಪ್ರಯೋಜನ, ಮುಂದೆ ಅದರಿಂದ ಏನು ಮಾಡಬಹುದು ಅನ್ನುವ ವಿಷಯಗಳನ್ನ ಮಗುವಿಗೆ ನಾವು ಮನವರಿಕೆ ಮಾಡಿಕೊಡಬೇಕು. ಅಥವಾ ಅದರ ಬದಲಿಗೆ ಅದರ ಪರ್ಯಾಯ ಚಟುವಟಿಕೆಗಳನ್ನ ಮಗುವಿನ ಮುಂದೆ ಇಡಬೇಕು. ಒಟ್ಟಿನಲ್ಲಿ ಮಕ್ಕಳು ಧೈರ್ಯಗೆಡಬಾರದು, ಜೊತೆಯಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಇಡುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳುತ್ತಾ ಹೋಗಬೇಕು. ಇನ್ನು ಕೊನೆಯದಾಗಿ, ಮಕ್ಕಳಿಗೆ ಹಿರಿಯರಿಗೆ ಗೌರವ ಕೊಡುವುದನ್ನ ಕಲಿಸಬೇಕು. ಮಕ್ಕಳು ಹಿರಿಯರಿಗೆ ಗೌರವವನ್ನ ಕೊಡುವ ಅಭ್ಯಾಸವನ್ನ ರೂಢಿಸಿಕೊಂಡರೆ ಅದರ ಪ್ರಯೋಜನಗಳು ಬಹಳ ಆಳವಾಗಿರುತ್ತದೆ ಮತ್ತು ಜೀವನ ಪರ್ಯಂತ ಇದು ಸಹಾಯಕವಾಗುತ್ತದೆ. ಮಕ್ಕಳು ಹಿರಿಯರಿಗೆ ಗೌರವವನ್ನ ಕೊಡುವುದರಿಂದ ಮಕ್ಕಳು ಉತ್ತಮ ಸಂಸ್ಕಾರವನ್ನು ಬೆಳೆಸಿಕೊಳ್ಳುತ್ತಾರೆ. ಗೌರವ ಕಲಿತ ಮಕ್ಕಳಲ್ಲಿ ಶಿಸ್ತು, ಸೌಜನ್ಯ, ವಿನಯ, ಸಹಾನುಭೂತಿ ಮೊದಲಾದ ಉತ್ತಮ ಗುಣಗಳು ಸ್ವಾಭಾವಿಕವಾಗಿಯೇ ಬೆಳೆಯುತ್ತದೆ. ಇನ್ನು ಮಾನವೀಯ ಮೌಲ್ಯಗಳ ಅರಿವು ಬರುತ್ತದೆ. ಹಿರಿಯರ ಅನುಭವ, ಜ್ಞಾನ, ತ್ಯಾಗವನ್ನ ತಿಳಿದುಕೊಂಡಾಗ ಮಕ್ಕಳಲ್ಲಿ ಕರುಣೆ, ಸಹಿಷ್ಣುತೆ ಮತ್ತು ಮೌಲ್ಯಗಳ ಅರಿವು ಹೆಚ್ಚಾಗುತ್ತದೆ. ಕುಟುಂಬದ ಬಾಂಧವ್ಯ ಗಟ್ಟಿಯಾಗುತ್ತದೆ. ಗೌರವದಿಂದ ವರ್ತಿಸುವ ಮಕ್ಕಳು ಕುಟುಂಬದ ಎಲ್ಲರಿಗೂ ಪ್ರೀತಿ ಪಾತ್ರರಾಗುತ್ತಾರೆ. ಕುಟುಂಬದಲ್ಲಿ ಶಾಂತಿ, ಒಗ್ಗಟ್ಟು ಮತ್ತು ಪರಸ್ಪರ ಭರವಸೆಗಳು ಹೆಚ್ಚುತ್ತದೆ. ಇನ್ನು ತಪ್ಪು ಸರಿ ತಿಳಿದುಕೊಳ್ಳುವ ಜ್ಞಾನವೂ ಕೂಡ ಬರುತ್ತದೆ. ಹಿರಿಯರು ತಮ್ಮ ಅನುಭವ ಹಂಚಿದಾಗ ಮಕ್ಕಳಿಗೆ ಬದುಕಿನ ಪಾಠಗಳು ಸಿಗುವುದರ ಜೊತೆಗೆ ಅವರಿಗೆ ಮುಂದಿನ ಜೀವನದಲ್ಲಿ ಸರಿಯಾದ ನಿರ್ಧಾರಗಳನ್ನ ತೆಗೆದುಕೊಳ್ಳಲು ಇದು ಸಹಾಯಕವಾಗುತ್ತದೆ.
ಇನ್ನು ಹಿರಿಯರನ್ನು ಅವಮಾನಿಸುವ ವರ್ತನೆಯನ್ನ ತಡೆಯುವುದು. ಮಕ್ಕಳು ತಪ್ಪಾಗಿ ವರ್ತಿಸಿದರೆ ತಕ್ಷಣ ಅದನ್ನ ದೊಡ್ಡವರಾಗಿ ನಾವು ತಿದ್ದಬೇಕು. ದೊಡ್ಡವರ ಜೊತೆ ಹೀಗೆ ಮಾತನಾಡಬೇಡಿ, ನಾವು ಅವರನ್ನ ಗೌರವಿಸಬೇಕು ಎಂದು ಮೃದುವಾಗಿ ಮಕ್ಕಳಿಗೆ ತಿಳಿ ಹೇಳಬೇಕು. ಕೊನೆಯದಾಗಿ ಮಕ್ಕಳಿಗೆ ಸಂಸ್ಕೃತಿ ಮತ್ತು ಸಂಪ್ರದಾಯದ ಬಗ್ಗೆ ಪರಿಚಯವನ್ನ ಮಾಡಿಸಬೇಕು. ಹಬ್ಬ, ಪೂಜೆ, ಮನೆ, ಮದುವೆ ಎಲ್ಲೆಲ್ಲೂ ಮಕ್ಕಳನ್ನ ಭಾಗವಹಿಸಬೇಕು. ಇದರ ಜೊತೆ ಜೊತೆಗೆ ಮಕ್ಕಳು ಸಂಸ್ಕೃತಿ ಸಂಪ್ರದಾಯ ಕಲಿಕೆಯ ಜೊತೆ ಜೊತೆಗೆ ಮಕ್ಕಳು ಸಂಸ್ಕೃತಿ ಸಂಪ್ರದಾಯ, ಹಿರಿಯರಿಗೆ ಗೌರವ ಕೊಡುವ ಉತ್ತಮ ಗುಣಗಳನ್ನ ಕೂಡ ಬೆಳೆಸಿಕೊಳ್ಳುವುದರ ಮೂಲಕ ಮಕ್ಕಳಲ್ಲಿ ಉತ್ತಮ ವ್ಯಕ್ತಿತ್ವದ ಬೆಳವಣಿಗೆಯೂ ಕೂಡ ಹೆಚ್ಚುತ್ತಾ ಹೋಗುತ್ತದೆ. ಈ ಇಷ್ಟು ಅಂಶಗಳನ್ನ ನಾವು ತಲೆಯಲ್ಲಿ ಇಟ್ಟುಕೊಂಡು ಮಕ್ಕಳನ್ನ ಬೆಳೆಸುವುದರಿಂದ ಮಕ್ಕಳು ಮುಂದಿನ ಪೀಳಿಗೆಗೆ ಒಬ್ಬ ಒಳ್ಳೆ ಸತ್ಪ್ರಜೆ ಆಗುವುದರ ಜೊತೆಗೆ ಕುಟುಂಬದಲ್ಲಿ ಒಬ್ಬ ಉತ್ತಮ ವ್ಯಕ್ತಿ ಕೂಡ ಆಗುವುದರಲ್ಲಿ ಸಂಶಯವೇ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೂ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.